ನೀವು ಕೂಡ ದುಡ್ಡು ಇಲ್ದೇನೆ ತಿರುಗಾಡುವಂಥ ಸಿಂಪಲ್ ಐಡಿಯಾ ನಿಮಗೆ ಹೇಳ್ಕೊಡ್ತೀನಿ. ಹೀಗೆ ತಿರುಗ್ರಿ, ಆಗ ಹೀಗೆ.
ಇವು ನಮ್ಮ ಗಂಡು ಹುಡುಗರು ನೋಡಾಕ ಕರ್ರಗಿದ್ರಿ ಇರ್ಲಾಕ್ರಿ, ಮೂಗ್ ಮಾಡಿದ್ರಿ ಇರ್ಲಾಕ, ಎಷ್ಟು ಲಕ್ಷಣವಾಗಿ ಎಡಿಟಿಂಗ್ ಮಾಡಿ ಫೋಟೋ ತಕ್ಕೊಂತಾರ್ರಿ ಅವರು. ಹಾಂ, ಎಷ್ಟು ಚಂದರ ಲಕ್ಷಣವಾಗಿ ನಿಂತು ಹಿಂಗೆ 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 ಎಷ್ಟು ಭಾರಿ ಲುಕ್ ಕೊಟ್ಟು ಫೋಟೋ ತಕ್ಕೊಂತಾರ್ರಿ, ಎಷ್ಟು ಲಕ್ಷಣವಾಗಿ ಕಾಣ್ತಾರ. ಅದ ನಮ್ಮ ಹುಡುಗ್ಯಾರ ನೋಡ್ಲಿಕ್ಕೆಲ್ಲ ಮನಾರ್ ಚಂದ ಇರ್ತಾವ್ರಿ. ಸುಮ್ಮನೆ ಹಿಂಗೆ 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 ಹಂಗ್ಯಾಕೆ ತಕತ್ತೀರ ನಿಮ್ಮ ಕಿಸಬಾಯಿಗಳೇ? ನಾಳೆ ಗಂಡ್ರನ ಕಡೆಯವರು ಫೋಟೋ ಕೊಟ್ಟಿವಿ ಅಂದ್ರೆ ಏನಂತಾರೆ ಗೊತ್ತೈತೇನು? ಇದಕ್ಕೇನು ಬಾಯಿಲ್ಲ ಕೊಯ್ಕೊ ಹೊಡೆದೈತೇನ, ಹಂಗಾಕೆ ತಕೊಂಡೈತಿ ಇದು ಫೋಟೋ ಅಂತಾರ ಕಿಸಬಾಯಿಗಳು. ಅಜಾರ ಚಂದಾಗಿ ತಕೊಳ್ಳೋದು ಕಲೀರಿ. ಲವ್ ಮ್ಯಾರೇಜ್ ಅಂದ್ರೆ ಏನ್ರಿ ಅಕ್ಕ? ನೋಡವ ತಂಗಿ, ನಾನು ತಿಳಿದ ಮಟ್ಟಿಗೆ ಹೇಳ್ತೀನಿ ಕೇಳು. ಲವ್ ಮ್ಯಾರೇಜ್ ಅಂದ್ರೆ ಚಿನ್ನ ಊಟ ಆಯ್ತಾ ನಿಂದು ಅಂತ ಚಾಲು ಆಗಿದ್ದ ಪ್ರವಾಸ. ಏ ಕಿಸಬಾಯಿ, ನೀನೇ ನಾಯಿ ಹೆಂಗೆ ಬೆನ್ನು ಹತ್ತಿದೆವು ನೀನ ನನಗೆ? ಅದಕ್ಕೆ ಲವ್ ಮ್ಯಾರೇಜ ಅಂತಾರೆ ನೋಡಿ ತಂಗಿ. ನಮ್ಮ ಮನೆಯೊಳಗೆ ಯಾವುದೇ ವಿಷಯ ನಡೀಲ್ರಿ, ಆದ್ರೆ ಅದು ಗರ್ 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 ತಿರುಗಿ ನನ್ನ ಮ್ಯಾಗೆ ಬರ್ತದೆ.
ಅಕ್ಕ ಆರಾಮ? ಮತ್ತೆ ಹ್ಯಾಂಗ ನಡ್ದ ಜೀವನ? ಏನು ತಿಳಿಯಾಗ್ಯದಕ್ಕ?
ಏನು ತಿಳಿಲಾರ್ದಂಗೆ ನಡ್ದದ ಬಾಪ.